Chaitra Kundapura ಅವರ ಕಡೆಯಿಂದ ಅದ್ಭುತವಾದಂತಹ ಗುಡ್ ನ್ಯೂಸ್ ಶೀಘ್ರದಲ್ಲಿಯೇ ಸಿಗುತ್ತೆ. ಸೌದು ಚೈತ್ರಾ ಕುಂದಾಪುರ ಅವರು ಮದುವೆ ಆಗುತ್ತಾರಂತ ಕೇಳೋದು ಎಸ್, ಖಂಡಿತವಾಗಿಯೂ ಕೂಡ ಮನೇಲಿ ಹುಡುಗನನ್ನು ಕೂಡ ಹುಡುಕ್ತಾ ಇದ್ದಾರೆ. ಒಬ್ಬ ಶ್ರೀಮಂತ ಮನೆತನದ ಹುಡುಗನನ್ನೇ ವರಿಸುತ್ತಾರೆ ಚೈತ್ರಾ ಕುಂದಾಪುರ. ತುಂಬಾನೇ ಜಾಹೀರಾತುಗಳ ಮೂಲಕ ಈಗ ಸೆನ್ಸೇಷನ್ ಸುದ್ದಿ ಆಗ್ತಾ ಇದ್ದಾರೆ ಚೈತ್ರಾ ಕುಂದಾಪುರ. ಮತ್ತೆ ಬಿಗ್ ಬಾಸ್ ಬಳಿಕ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ರಿಯಾಲಿಟಿ ಶೋ ಮಾಡಿದ್ರು. ಇನ್ನುಳಿದಂತೆ ಸೀರೆ ಜಾಹೀರಾತು, ಜ್ಯುವೆಲರಿ ಜಾಹೀರಾತು, ಈ ರೀತಿ ಕಂಪ್ಲೀಟ್ ಆಗಿ ಫೋಟೋ ಶೂಟ್ ಗಳನ್ನು ಕೂಡ ಮಾಡಿಸ್ತಾ ಇರ್ತಾರೆ. ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅಪ್ಲೋಡ್ ಮಾಡ್ತಾರೆ. ತುಂಬಾ ಜನ ಫ್ಯಾನ್ ಫಾಲೋವರ್ಸ್ ಇವ್ರನ್ನ ನೋಡಿ ಲೈಕ್ ಮಾಡ್ತಾರೆ, ಕಮೆಂಟ್ ಶೇರ್ ಎಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಜೊತೆಗೆ ಮದುವೆ ಗುಡ್ ನ್ಯೂಸ್ ಯಾವಾಗ ಕೊಡ್ತೀರಾ ಅಂತೆಲ್ಲ ಕೂಡ ಕೇಳ್ತಾ ಇರ್ತಾರೆ. ಮದುವೆಯ ಶಾಪಿಂಗ್ ರೀತಿಯ ಒಂದು ಅಡ್ವರ್ಟೈಸ್ಮೆಂಟ್ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಗುಡ್ ನ್ಯೂಸ್ ಅನ್ನು ಕೂಡ ನೀಡ್ತೇನೆ ಅಂತ ಕೂಡ ಚೈತ್ರಾ ಕುಂದಾಪುರ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ಚೈತ್ರಾ ಕುಂದಾಪುರ? ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ತುಂಬಾನೇ ಅದ್ಭುತವಾದಂತ ಅಂದ್ರೆ ಪ್ಲೇಯರ್ ಅಂತಾನೆ ಹೇಳ್ಬೇಕೆಂದ್ರೆ ಇವರು ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟವ್ರು ಅಲ್ವೇ ಅಲ್ಲ. ಬಿಗ್ ಬಾಸ್ಗೆ ಬಂದ್ಮೇಲೆ ಫುಲ್ ತುಂಬಾನೇ ಕಲಿತಾರೆ, ಒಳ್ಳೊಳ್ಳೆ ಬೆಳವಣಿಗೆ ಆಗುತ್ತೆ. ಸಖತ್ತಾಗಿ ನಟನೆ ರೀತಿಯ ಒಂದು ಕಂಟೆಸ್ಟೆಂಟ್ಸ್ ಗಳಿಗೆ ಟಕ್ಕರನ್ನ ಕೊಡ್ತಾರೆ. ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ನಂತರ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬರ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಸಾಂಗ್ ಹೇಳ್ತಾರೆ, ಟಾಸ್ಕ್ ಗಳನ್ನ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಮಾಡಿ ಎಲ್ಲರನ್ನ ಗಮನ ಸೆಳೆಯುತ್ತಾರೆ, ಇಂಪ್ರೆಸ್ ಕೂಡ ಮಾಡ್ತಾರೆ.